ಶ್ರೀ ಕ್ಷೇತ್ರ ಶೃಂಗೇರಿ ಬಳಿಯ ಗಂಗಡಿಕಲ್ಲು ಪ್ರದೇಶದಲ್ಲಿ ಹುಟ್ಟುವ ತುಂಗಾ ಮತ್ತು ಭದ್ರಾ ನದಿಗಳು ಶ್ರೀ ಕ್ಷೇತ್ರ ಕೂಡಲಿಯಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗಿ ಒಟ್ಟು ಸುಮಾರು ನಾನ್ನೂರು ಕಿಲೋಮೀಟರ್ ಉದ್ದ ಹರಿದು ಮಲೆನಾಡಿನ ಹಾಗೂ ಬಯಲು ಸೀಮೆಯ ಐದು ಜಿಲ್ಲೆಗಳಲ್ಲಿ ರೈತರು ಸೇರಿದಂತೆ ಸುಮಾರು ಒಂದು ಕೋಟಿ ನಾಗರಿಕರ ಜೀವನದಿಯಾಗಲು ಪರಿಗಣಿಸಲ್ಪಟ್ಟಿದೆ. ಅಪರೂಪ ಔಷಧಿಯ ಗುಣಗಳನ್ನು ಹೊಂದಿರುವ ಪಶ್ಚಿಮ ಘಟ್ಟದ ಸಸ್ಯ ಸಂಕುಲಗಳ ನಡುವೆ ಹರಿವು ಬರುವ ಈ ನದಿಗಳು ಅಮೃತಕ್ಕೆ ಸಮಾನ ಎನ್ನುವ ವೈಜ್ಞಾನಿಕ ಸತ್ಯ ಇದ್ದರೂ ಇತ್ತೀಚಿನ ವರ್ಷಗಳಲ್ಲಿ ಈ ನದಿಗಳು ಅತ್ಯಂತ ಕಲುಷಿತವಾಗಿದ್ದು ಕುಡಿಯಲು ಯೋಗ್ಯವಲ್ಲದ ದುಸ್ಥಿತಿಗೆ ತಲುಪಿಸಿವೆ. ನಗರ ಪಟ್ಟಣಗಳ ತ್ಯಾಜ್ಯ ನೀರು ಯಾವುದೇ ಶುದ್ಧೀಕರಣ ಕ್ರಿಯೆಗೆ ಒಳಪಡಿಸದೆ ನದಿಗೆ ನೇರವಾಗಿ ಸೇರುವಂತೆ ಮಾಡಿರುವುದು, ಕೃಷಿಯಲ್ಲಿ ಅವೈಜ್ಞಾನಿಕವಾಗಿ ಹೆಚ್ಚು ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಬಳಕೆ ಮಾಡುತ್ತಿರುವುದು, ಸಾರ್ವಜನಿಕರು ಸಮರ್ಪಕ ತ್ಯಾಜ್ಯ ವಿಲೇವಾರಿ ಮಾಡದೆ ನದಿಗೆ ಎಸೆಯುವುದು, ಜಲಾನಯನ ಪ್ರದೇಶದಲ್ಲಿ ಅರಣ್ಯನಾಶ, ಹೀಗೆ ಇದಕ್ಕೆ ಹತ್ತು ಹಲವು ಕಾರಣಗಳು ಮೇಲ್ನೋಟಕ್ಕೆ ಕಂಡುಬರುತ್ತಿವೆ. ಕೆಲ ವರ್ಷಗಳ ಹಿಂದೆ ಉತ್ತರದ ಗಂಗಾ ನದಿ ಅತ್ಯಂತ ಕಲುಷಿತವಾದಾಗ ಪರಿಸರಾಸಕ್ತರು ಬೃಹತ್ ಪಾದಯಾತ್ರೆಯ ಮೂಲಕ ಸರ್ಕಾರದ ಹಾಗೂ ಸಾರ್ವಜನಿಕರ ಗಮನ ಸೆಳೆದು ಪಾವನ ಗಂಗೆಯಾಗಿಸಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಷಯವೇ ಆಗಿದೆ. ಗಂಗಾ ಪಾದಯಾತ್ರೆಯ ಸ್ಫೂರ್ತಿಯಿಂದ ಶಿವಮೊಗ್ಗ ನಗರದಲ್ಲಿ ನಮ್ಮ ನಿರ್ಮಲಾ ತುಂಗಾ ಅಭಿಯಾನ ತಂಡ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಗಾಜನೂರಿನಿಂದ ತುಂಗಭದ್ರಾ ಸಂಗಮ ಸ್ಥಳ ಶ್ರೀ ಕ್ಷೇತ್ರ ಕೂಡಲಿ ತನಕ ಬೃಹತ್ ಪಾದಯಾತ್ರೆ ನಡೆಸಿ ಸರ್ಕಾರದ ಮತ್ತು ಸಾರ್ವಜನಿಕರ ಗಮನ ಸೆಳೆದ ಫಲವಾಗಿ ನಗರದ ತ್ಯಾಜ್ಯ ನೀರು ನದಿಗೆ ನೇರವಾಗಿ ಸೇರುವ ಬದಲು ಅದನ್ನು ಶುದ್ಧೀಕರಣ ಕ್ರಿಯೆಗೆ ಒಳಪಡಿಸುವಂತೆ ಮಾಡಿರುವ ಪ್ರಯತ್ನ ಯಶಸ್ವಿಯಾಗಿರುವುದು ಸಮಾಧಾನ ತಂದಿದೆ. ಈಗ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂಲಕ ಶೃಂಗೇರಿಯಿಂದ ಕಿಷ್ಕಿಂದೆ ತನಕ ನದಿಯ ಶುದ್ಧತೆ ಮತ್ತು ಪಾವಿತ್ರತೆ ಕಾಪಾಡಲು ನಿಶ್ಚಯಿಸಿದ್ದು, ಇದರ ಅಂಗವಾಗಿ ನವೆಂಬರ್ ಮೊದಲ ವಾರದಲ್ಲಿ ಬೃಹತ್ ಜಲಜಾಗೃತಿ ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ತುಂಗಭದ್ರಾ ನದಿ ಪಾತ್ರದ ಪರಿಸರಾಸಕ್ತರು, ಸಾಧು ಸಂತರು, ವಿದ್ಯಾರ್ಥಿಗಳು, ರೈತರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಹಲವಾರು ಪಾಲ್ಗೊಳ್ಳಲಿದ್ದಾರೆ.
ಶೃಂಗೇರಿಯಿಂದ ಕಿಷ್ಕಿಂಧೆಯವರೆಗೆ ಪಾದಯಾತ್ರೆಯನ್ನ ನಾವು ಜನಜಾಗೃತಿ ಮತ್ತು ಜಲಜಾಗೃತಿ, ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಒಂದು ನದಿಯ ವಿಷಯವನ್ನ ತಗೊಂಡು ನದಿಗೆ ಪೂರಕವಾಗಿರ್ತಕ್ಕಂಥ ವಿಷಯಗಳು ಇರ್ಬೋದು, ನದಿಗೆ ಸಂಬಂಧಿತ ವಿಷಯಗಳು ಇರ್ಬೋದು, ಇವೆಲ್ಲ ವಿಷಯಗಳನ್ನ ನಾವು ಆಯಾ ಜಿಲ್ಲೆಗಳಲ್ಲಿರ್ತಕ್ಕಂಥ ಸಮಸ್ಯೆಗಳು, ಆಯಾ ಜಿಲ್ಲೆಗಳು ಯಾವ ವಿಷಯದಲ್ಲಿ ಮಲಿನ ಮಾಡ್ತಾ ಇದ್ದಾವೆ ಆ ಪಟ್ಟಣಗಳು, ಇದರಲ್ಲಿ ಧರ್ಮಾಧಿಕಾರಿಗಳನ್ನ, ಸಮಾಜವನ್ನ ಮತ್ತು ರಾಜ ರಾಜಕಾರಣಿಗಳನ್ನೆಲ್ಲರನ್ನು ಒಳಗೊಂಡಂತೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲದೆ ನದಿಗಳು ಈಗ ಬತ್ತಿ ಹೋಗ್ತಾ ಇದ್ದಾವೆ, ನದಿಗಳ ಮೂಲಗಳು ಬತ್ತಿ ಹೋಗ್ತಾ ಇದ್ದಾವೆ, ಮಲೆನಾಡಿನಲ್ಲಿ ಮಳೆ ಕಡಿಮೆ ಆಗ್ತಾ ಇದೆ, ಇದರಲ್ಲಿ ನಮ್ಮ ಗಳಿಗೆ ಎರಡು ಬೆಳೆಗಳ ಬದಲು ಒಂದು ಬೆಳೆ ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲ ಕ್ಲೈಮೇಟ್ ಚೇಂಜ್ಗಳು ಇದಕ್ಕೆಲ್ಲ ಕಾರಣ ಆಗಿತ್ತು. ಅದಕ್ಕಾಗಿ ಇದರಲ್ಲಿ ಸಮಾಜದ ಪಾತ್ರ ಏನು ಮತ್ತು ಸರ್ಕಾರದ ಪಾತ್ರ ಏನು ಅದನ್ನು ತಿಳಿಸಿ ಹೇಳೋದಕ್ಕೋಸ್ಕರ ಜನರಲ್ಲಿ ಜಾಗೃತಿ ತರಂಥದ್ದು. ಇದಕ್ಕೆ ಸಮಾಜ ಕೆ ಬಾತ್ ಸಮಾಜ ಕೆ ಸಾಥ್, ಸತ್ತಾ ಕೆ ಬಾತ್ ಸತ್ತಾ ಕೆ ಸಾಥ್ ಅಂತ ನಾವು ಕರಿತೀವಿ ಹಿಂದಿಯಲ್ಲಿ. ಅದಕ್ಕಾಗಿ ಇದು ಜನಜಾಗೃತಿಯ ಉದ್ದೇಶದಿಂದ ಮೊಟ್ಟ ಮೊದಲ ಹಂತದಲ್ಲಿ ನಾಲ್ಕುನೂರು ಕಿಲೋಮೀಟರು ಶೃಂಗೇರಿಯಿಂದ ಕಿಷ್ಕಿಂದೆವರೆಗೆ, ಶಂಕರರ ನಾಡು ಶೃಂಗೇರಿ ಮತ್ತು ಹನುಮಂತನ ನಾಡು ಕಿಷ್ಕಿಂದ, ಇದಕ್ಕೊಂದು ಭವ್ಯವಾದ ಒಂದು ಭಾವನಾತ್ಮಕವಾದ ಸಂಬಂಧ ಕೂಡ ಇದಕ್ಕೆ ಏರ್ಪಡಬೇಕು. ಯಾಕಂದ್ರೆ ನಮ್ಮ ಎಲ್ಲಾ ಜಿಲ್ಲೆಗಳು, ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ವಿಜಯನಗರ ಜಿಲ್ಲೆ, ಶಿರಗುಪ್ಪ, ಬಳ್ಳಾರಿ ಜಿಲ್ಲೆ ಎಲ್ಲರೂ ಕೂಡ ಆ ನದಿಯ ನೀರಿನ ಇಂದಾಗಿ ನಾವು ಸಮೃದ್ಧಿಯನ್ನ ಕಂಡಂಥವ್ರು ನಾವು. ಹೀಗಾಗಿ ಆ ನದಿಯ ಇಂಥ ಸಮೃದ್ಧಿ ಕಂಡಿದ್ದೀವಿ ಅಂದ್ರೆ ನಮ್ಮದು ಒಂದಿಷ್ಟು ಪಾತ್ರ ಇದೆಯಲ್ಲ ನದಿಯನ್ನು ಉಳಿಸೋದಕ್ಕೋಸ್ಕರ. ಆ ತಾಯಿನೇ ಹೋದ್ಲಂದ್ರೆ ನಾವೆಲ್ಲಿದ್ದೀವಿ? ಅದಕ್ಕೋಸ್ಕರ ಈ ಬಾಂಧವ್ಯನೂ ಬೆಳಿಬೇಕು. ನಾವು ನದಿಯನ್ನು ಉಳಿಸಿಕೊಳ್ಳಕ್ ಬೇಕಾಗಿರ್ತಕ್ಕಂಥ ಸಮಾಜದ ಪಾತ್ರವನ್ನು ಗಮನಕ್ಕೆ ತರಬೇಕು ಮತ್ತು ಧರ್ಮಾಧಿಕಾರಿಗಳನ್ನು ಇದರಲ್ಲಿ ಒಳಪಡಿಸಿಕೊಂಡು ಒಂದು ಮಾದರಿ ಕೆಲಸವನ್ನ ಮಾಡಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಆಗಲಿ, ಇದರಿಂದ ಯಾರೇ ನೇತೃತ್ವ ವಹಿಸಿಕೊಂಡು ನಾವು ಎಂ ಎಲ್ ಎ ಅಂತ ಆಗ್ಬೇಕನ್ನೋ ಉದ್ದೇಶದಿಂದಲ್ಲ. ಮೊಟ್ಟ ಮೊದಲ ಕರ್ನಾಟಕದ ಇತಿಹಾಸದಲ್ಲಿ ಈ ಪವಿತ್ರ ಭಾವನೆಯಿಂದ ನಾವು ಹೊರಟಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಾಯದ ನಿರೀಕ್ಷೆಯಲ್ಲಿದ್ದು ಕೊನೆ ಪಕ್ಷ ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರರಷ್ಟೊತ್ತಿಗೆ ಅಂದಾಜು ನಮಗೆ ಇಲ್ಲಿ ಮುಕ್ತಾಯ ಆಗತ್ತೆ. ಅವಾಗ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ಕಿಷ್ಕಿಂದೆಯಲ್ಲಿ ಮಾಡೋರಿದ್ದೀವಿ.
ಕಿಷ್ಕಿಂಧೆಯಲ್ಲಿ ಸರ್, ಇಲ್ಲಿ ಗಂಗಾವತಿಯಲ್ಲಿ ಸರ್?
ಆ ಅದು ಜಾಗ ಈಗ ನಾವು ಕಿಷ್ಕಿಂದೆಯಲ್ಲಿನೂ ಇದೆ, ಗಂಗಾವತಿಯಲ್ಲಿ ಇದೆ, ಎರಡರಲ್ಲಿ ಒಂದರಲ್ಲಿ ಆಗ್ಬೋದು.
ಅದೇ ಕಿಷ್ಕಿಂಧೆಯಲ್ಲಿ ಅಂತಂದ್ರೆ ಅದು ಗಂಗಾವತಿ ಗಂಗಾವತಿ ಬಿಟ್ಟು ಹೊರಗಡೆ
ನಾವು ಅಲ್ಲಿ ಪಂಪಾ ಪಂಪಾ ಸರೋವರದ ಹತ್ರ ಮಾಡಬೇಕು ಅಂತಕ್ಕಂಥದ್ದು. ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಅಲ್ಲಿ ಅಷ್ಟು ಸಂಖ್ಯೆಗೆ ಆಗಲ್ಲ, ಅಲ್ಲಿ ಗಂಗಾವತಿ ನಗರದಲ್ಲಿ ಮಾಡ್ತೀವಿ.
ಸರ್, ಇನ್ನೊಂದು ಈಗೇನು ಒಂದು ಹೇಳಿದ್ರಲ್ಲ, ಆ, ನದಿ ಅಂತೇಳಿ, ನದಿ ಒಳಗಡೆಗೆ ಸುಮಾರು ಕಡೆಗೆ ಪೈಪ್ಲೈನು ಮೋಟರ್ಗಳು ಹಚ್ಕೊಂಡು ಗದ್ದೆ ಹೊಡಿತಾರೆ. ಹಾಗಾಗಿ ನದಿ ನದಿಯಲ್ಲಿ ನೀರು ಮುಂದೆ ಹೋಗೋಕೆ ಬಹಳ ಸಾಧ್ಯತೆ ಇದೆ. ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಯಾಕಂದ್ರೆ ಇದು ನೋಡಿ, ಇದು ಬಹಳ ಒಂದು ಸೆನ್ಸಿಟಿವ್ ಇಶ್ಯೂ. ಈಗ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯದ ನಂತರ ನಾವು ನದಿಯ ದಡದಲ್ಲಿರ್ತಕ್ಕಂಥ ಒಂದು ಜಮೀನಿಗೂ ನೀರು ಕೊಡಕ್ಕಾಗಿಲ್ಲ. ಅದು ಅಕ್ರಮನೋ ಸಕ್ರಮನೋ, ಮೊದಲೊಂದು ಎರಡು ಮೂರು ವಿಷಯ ಇದ್ದು ನೋಡಿ, ಯಾವ್ದಾದ್ರು ಅಕ್ರಮ ಸಕ್ರಮ ಪಂಪ್ ಸೆಟ್ ಅಂತ ಮಾಡಿದ್ರು. ಹೀಗಾಗಿ ಆ ಅದರಲ್ಲಿ ಎರಡು ಭಾಗಗಳಿದಾವೆ. ಒಬ್ಬನಿಗೆ ನಿಜವಾಗಿ ಅಗತ್ಯ ಇದ್ದು ಅದರಿಂದನೇ ಉಪಜೀವನ ಸಾಕ್ತಕ್ಕಂಥ ರೈತ ಬೇರೆ. ಕೆಲವರು, ನಾನು ಆ ಕಡೆ ತುರುವೇಹಾಳ್ ಕಡೆ ಎಲ್ಲ ನೋಡಿದ್ದೀನಿ, ರಾತ್ರೋರಾತ್ರಿ ಮೇನ್ ಕೆನಲ್ಗೆ ರಾತ್ರಿ ಮೋಟ್ರ್ ಹಚ್ಚಿಬಿಟ್ಟು ಸಾವಿರಾರು ನೂರಾರು ಎಕರೆಯನ್ನ ನೆಲ್ಲ ಹಾಕ್ಯಂತ. ಇದು ಇದು ಸಮಾಜದ ಸಮತೋಲನವನ್ನೇ ಬಿಗಡಾಯಿಸ್ತಕ್ಕಂಥದ್ದು. ಯಾಕಂದ್ರೆ ನಮ್ಮಲ್ಲಿ ಏನಾಗಿದೆ, ನಾನು ನನ್ನ ಅನುಭವದಲ್ಲಿ ಇಲ್ಲಿ ಸಮೃದ್ಧಿಗೆ ಕೊರತೆ ಇಲ್ಲ, ಈ ಮಾನಸಿಕ ಸಂಪತ್ತಿಗೆ ಕೊರತೆ ಇದೆ ಈ ಭಾಗದಲ್ಲಿ.
ಅದಕ್ಕೋಸ್ಕರ ಇವೆಲ್ಲ ಸಮಾಜದ ಸೂಕ್ಷ್ಮವಾಗಿರ್ತಕ್ಕಂಥವು. ನಾವು ನಿರ್ದಿಷ್ಟ ನಿಲುವುಗಳನ್ನ ತಗೊಳಕ್ಕೆ ಕಷ್ಟ. ಹೀಗಾಗಿ ಆ ಈ ವಿಷಯವನ್ನು ಕೂಡ ಸಮಾಜದ ಜಾಗೃತಿಗೆ ಬಿಡ್ಬೇಕು. ಯಾಕಂದ್ರೆ ನಾವು ನೀರಾವರಿ ವ್ಯವಸ್ಥೆ ಮಾಡ್ಲಿಲ್ಲ ಅಂತಂದ್ರೆ ರೈತರು ಬರ್ತಾ ಬರ್ತಾ, ಯಾಕಂದ್ರೆ ಒಂದ್ ಎಕರೆ ನೀರಾವರಿ ಆದ್ರೆ ಅವ್ನು ಬದುಕಕ್ ಸಾಧ್ಯ ಇದೆ. ಅದಕ್ಕಾಗಿ ಅದನ್ನ ಏನ್ ಮಾಡ್ಬೇಕು ಅನ್ನೋದು ಕಾನೂನಿನಕ್ಕಿಂತಲೂ ಇದನ್ನ ಸ್ವಲ್ಪ ಧಾರ್ಮಿಕ ಗುರುಗಳು ಸಮಾಜ ಕುಳಿತುಕೊಂಡು ಯೋಚನೆ ಮಾಡ್ತಕ್ಕಂಥದ್ದು. ಇದರಿಂದನೂ ಕೂಡ ನೀರಿನ ಅವ್ಯಾಹತಕ್ಕೆ ಆ ಒಂದಿಷ್ಟು ಕೊರತೆ ಆಗಿದೆ. ಇದಕ್ಕಿಂತಲೂ ನೀವು ಭೀಮಾ ನದಿಗೆ ಬಂದು ನೋಡಿದ್ರೆ ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಎಲ್ಲ ಪೈಪ್ ಲೈನ್ ಮಾಡ್ಕೊಂಡು ನೀರ್ ನೀರು ತಗೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿರ್ದಿಷ್ಟವಾದ ಕಾನೂನುಗಳಿಲ್ಲ. ಅದು ಅದನ್ನ ಒಟ್ಟು ಇಂಟಿಗ್ರೇಟೆಡ್ ಆಗಿ ಇದನ್ನ ಇದನ್ನ ಮಾಡ್ಬೇಕು. ಇದರಲ್ಲಿ
ಈಗ ಕಾನೂನು ಸಂಬಂಧಪಟ್ಟ ಹಾಗೆ ನಾವು ಒಂದೆರಡು ಸರ್, ರೈತರಿಗೆ ಸಂಬಂಧಪಟ್ಟ ಅಂದ್ರೆ ಇಲ್ಲಿ ಸುತ್ತಮುತ್ತಲು ಗಂಗಾವತಿ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಹತ್ತಿ ಮಿಲ್ ಆಗಲಿ, ರೈಸ್ ಮಿಲ್ ಆಗಲಿ, ಈ ಒಂದು ಫ್ಯಾಕ್ಟರಿಗಳು ಕಟ್ಟಿ ಆ ಒಂದು ಕಲುಷಿತ ನೀರನ್ನ ಇವರು ಹೊಲಕ್ಕೆ ಹೊಲ ಗದ್ದೆಗಳಿಗೆ ಬಿಡ್ತಾ ಇದ್ದಾರೆ.
ಅಲ್ಲಿ ಜನರೇ ಮಾಡ್ತಾರೆ.
ಈಗ ಅವರು ಮನೆ ತಾನೇ ಸ್ಟ್ರೈಕ್ ಮುಖಾಂತರ ರೈತರು ಸ್ಟ್ರೈಕ್ ಮಾಡಿ ಇವೆಲ್ಲ ಬಂದ್ ಮಾಡಬೇಕು ಆಗಿ ಮನವಿ ಕೊಟ್ಟರು ಸಹ ಅವರು ಕೇಳ್ತಾ ಇಲ್ಲ. ಅದಕ್ಕೆ ತಾವು ಏನು
ಸರ್ಕಾರಕ್ಕೆ ಬಾತ್ ಸರ್ಕಾರಕ್ಕೆ ಸಾಥ್ ಅನ್ನಲ್ಲ, ಇದು ಆ ಸರ್ಕಾರನೇ ಮಾಡ್ಬೇಕು. ಎಲ್ಲಿವರೆಗೆ ಈ ಡೆಮಾಕ್ರಸಿ ಸಿಸ್ಟಮ್ದಲ್ಲಿ ಜನ ಸತ್ಯಾಗ್ರಹ, ಜನ ದಬಾವ್, ಅವ್ರ ಜನ ಆಂದೋಲನ, ಇವು ಮೂರು ಹಂತಗಳು ಬೇರೆ. ಅದಕ್ಕಾಗಿ ಇಲ್ಲಿ ಮೂಲ ಬೇಕಾಗಿರ್ತಕ್ಕಂಥದ್ದು ಈಗ ಜಲ ಸಂರಕ್ಷಣೆ, ಜಲ ಸಂವರ್ಧನೆ, ಜಲ ನಿರ್ವಹಣೆ, ಈ ಮೂರು ಆಯಾಮಗಳಿದಾವೆ. ಬಿದ್ದಿರೋ ನೀರನ್ನ ಸಂರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಿ ನೀರಿನಿಂದ ಜಲ ಸಂವರ್ಧನೆಯನ್ನ ಮಾಡಬೇಕು, ಸಂವರ್ಧನೆ ಮಾಡಿರೋದ್ರಿಂದ ಮ್ಯಾನೇಜ್ಮೆಂಟ್, ವಾಟರ್ ಮ್ಯಾನೇಜ್ಮೆಂಟ್, ಈ ಮೂರರಲ್ಲಿ ನಾವು ವಿಫಲರಾಗಿದ್ದೀವಿ. ಬಿದ್ದ ನೀರನ್ನು ಉಳಿಸ್ಕೊಳ್ತಾ ಇಲ್ಲ, ಅದನ್ನ ಮತ್ತೆ ಹೆಚ್ಚಿಗೆ ಮಾಡೋದು ಅಂತ ದೂರದ ಉಳಿಯಿತು. ಆಮೇಲೆ ಈಗ ಇರತಕ್ಕಂಥ ನೀರನ್ನ ನಾವು ಇನ್ನೂ ಇಷ್ಟೇ ಎಕರೆಗೆ ಎಷ್ಟು ನೀರು ವೇಸ್ಟ್ ಮಾಡ್ತಾರೆ ನೋಡಿರ್ಬೇಕಲ್ಲ, ಹಳ್ಳಕ್ಕೆ ಯಾಕೆ ನೀರು ಹೋಗ್ತಾ ಇದೆ.
ವೇಸ್ಟ್ ಆಗೋದ್ರಿಂದ ಆ ವೇಸ್ಟ್ ನೀರು ಬಹಳ ಕಲುಷಿತ.
ಅದಕ್ಕೆ ಈ ಈ ಮೂರು ಆಯಾಮಗಳಲ್ಲಿ ಅದಕ್ಕೆ ನಾವು ನಿಮ್ಮೆಲ್ಲರಿಗೆ ಹೇಳೋದಂದ್ರೆ ಸಮಸ್ಯೆಗಳು ಬಹಳ ಅಗಾಧವಾಗಿದ್ದಾವೆ. ನಾವು ಇನ್ನೂ ಒಂದಂತ ಜಲಾಧಿಕಾರ ಅಂತ ಒಂದು ಮಾಡಿದೀವಿ ನಾವು. ಅಂದ್ರೆ ಈ ಪಂಚಭೂತಗಳೇನಿದಾವೆ, ಭಗವಂತನ ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ನೀರು ಮಾರಾಟಕ್ಕೆ ಯಾಕೆ ಬಂತು? ನೀರನ್ನ ದುಡ್ಡು ಕೊಟ್ಟು ಕೊಡಿ ಅಂತ ಕಾಲ ನಾವು ಕೇಳೇ ಇರಬೇಕು. ಇವತ್ತು ನಾವು ಹಾಲಿನಗಿಂತ ಹೆಚ್ಚಿನ ರೇಟ್ ಕೊಟ್ಟು ನೀರು ಕುಡಿತಾ ಇದ್ವಿ, ಯಾಕೆ ಬಂತಿದ್ದು? ಇವೆಲ್ಲ ವಿಷಯಗಳಿದಾವೆ. ಇವೆಲ್ಲವನ್ನ ನಮ್ಮ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಆಯಾಮಗಳನ್ನು ತೆಗೆದುಕೊಂಡು ಈಗ ನಾವು ಪ್ಲಾಸ್ಟಿಕ್ ಬಾಟ್ಲನ್ನು ಕೂಡ ಅದನ್ನ ಬ್ಯಾನ್ ಮಾಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಇದನ್ನ ಹಾಕಿದ್ದೀವಿ. ಆಮೇಲೆ ಆರ್ ಒಗಳನ್ನು ಬ್ಯಾನ್ ಮಾಡ್ತಾ ಇದ್ದೀವಿ. ಈಗ ಆರ್ ಒಗಳು ಬ್ಯಾನ್ ಆಗಿ ಒಂದು ಲೀಟರ್ ಆರ್ ಒ ನೀರಿಗೆ ಎಂಟು ಲೀಟರ್ ನೀರು ವೇಸ್ಟ್ ಆಗುತ್ತೆ, ನೀವು ತಿಳ್ಕೊಳ್ಳಿ.
ಹೌದು ಹೌದು ಸರ್.
ಹಾ, ಇದು ಒಂದು. ಎರಡನೇದಾಗಿ ಈಗ
ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ವಿವರಗಳನ್ನ ಸವಿಸ್ತಾರವಾಗಿ ಮಾನ್ಯ ಬಸವರಾಜ್ ಪಾಟೀಲ್ಜಿ ಮತ್ತು ಕುಲಕರ್ಣಿಯವರು ಮತ್ತು ಆ, ನಮ್ಮ ಎಲ್ಲ ಹಿರಿಯರು ತಮಗೆ ತಿಳಿ ಹೇಳಿದ್ದಾರೆ.
ಈ ಜ- ಜನಸಾಮಾನ್ಯರ ಇದರಲ್ಲಿ ಎಷ್ಟು ಸಹಭಾಗಿತ್ವ ಇದೆಯೋ ಅದಕ್ಕಿಂತ ಜಾಸ್ತಿ ಪತ್ರಕರ್ತ ಮಿತ್ರರ ಇದರಲ್ಲಿ ಆಸಕ್ತಿ ಮತ್ತು ಭಾಗವಹಿಸುವ ಏನು ಇಚ್ಛೆ ಜಾಸ್ತಿ ಆಗ್ಬೇಕು. ಯಾಕಂದ್ರೆ ನಿಮ್ಮ ಮೂಲಕನೇ ಸಾವಿರಾರು ಲಕ್ಷಾಂತರ ಜನರಿಗೆ ಇದು ತಲುಪ್ತಕ್ಕಂಥ ಶಕ್ತಿ ನಿಮ್ಮ ಮಾಧ್ಯಮಕ್ಕಿದೆ. ಸೊ ಪ್ರತಿಯೊಂದು ಹಂತದಲ್ಲಿ ಈ ಒಂದು ಪದಯಾತ್ರೆಯ ಪವಿತ್ರವಾದಂಥ ಪದಯಾತ್ರೆ, ಇವತ್ತು ನಾವು ಯಾವುದೇ ನದಿ ಆಗಲಿ ನದಿಯನ್ನ ತಾಯಿ ರೂಪದಲ್ಲಿ ನಾವು ನೋಡ್ತೀವಿ. ಹೌದಾ? ಹಾಗಾಗಿ ಈ ಒಂದು ಪವಿತ್ರವಾದಂಥ ಪದಯಾತ್ರೆಯ ಆ, ಏನು ಆ, ಮಾರ್ಗದರ್ಶನ ಏನು ಹಿರಿಯರು ಮಾಡ್ತಾ ಇದ್ದಾರೆ, ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಇರಲಿ ಅಂತ ಹೇಳಿ.
ಅಂತ ಎಲ್ಲ ಹಳ್ಳಿಗಳು ಮತ್ತು ಶಹರಗಳು ತುಂಗಭದ್ರೆಯನ್ನ ಸಂಪೂರ್ಣವಾಗಿ ಮಲಿನಗೊಳಿಸ್ತಾ ಇದೆ. ಹಾಗಾಗಿ ಒಂದು ನಾಲ್ಕುನೂರು ಕಿಲೋಮೀಟರ್ ಮೂಲದಿಂದ ಹಿಡಿದು ಕಿಷ್ಕಿಂಧೆವರೆಗೆ ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮದೇ ಹಿರಿಯರಾದಂಥ ರಾಷ್ಟ್ರೀಯ ಚಿಂತಕರಾದಂಥ ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ವೀರಾಪುರ ಅವರಿದ್ದಾರೆ. ಹಾಗೆ ಮಾನ್ಯ ಶ್ರೀ ಬಿ ಎಂ ಕುಮಾರಸ್ವಾಮಿ ಅವರು ಆರ್ಥಿಕ ತಜ್ಞರು ಮತ್ತು ಪರಿಸರವಾದಿಗಳು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ನಾಗರಾಜ್ ಕುಲಕರ್ಣಿ ಅವರು ಈ ಕಾರ್ಯಕ್ರಮದ ಸಂಚಾಲಕರಾಗಿದ್ದಾರೆ. ನಮ್ಮ ಶಿವಮೊಗ್ಗದ ಮಾಜಿ ನಗರಸಭೆ ಸದಸ್ಯರಾದಂಥ ಶಂಕರಣ್ಣವರು, ಎಂ ಶಂಕರ್ ಅವರು ನಮ್ಮ ಜೊತೆಗಿದ್ದಾರೆ.
ಎಂ ಶಂಕರ್.
ಹಾಗೆ ನಮ್ಮ ಮಾಧವ್ಜಿ ಇದ್ದಾರೆ, ಬಾಲಕೃಷ್ಣ ನಾಯ್ಡು ಅವರು ಇದ್ದಾರೆ, ಅನೇಕ ಕಾರ್ಯಕರ್ತರಿದ್ದಾರೆ. ಅದ್ಭುತವಾದಂಥ ಈ ಒಂದು ಸಂಕಲ್ಪಕ್ಕೆ ತಮ್ಮ ಎಲ್ಲರ ಸಹಕಾರ ಬೇಕು ಅಂತಂದು ತಮ್ಮ ಜೊತೆಗೆ ಒಂದು ಚರ್ಚಾಕೂಟ ಇವತ್ತು ಏರ್ಪಡಿಸಲಾಗಿದೆ. ಸ್ಥಳೀಯವಾಗಿ ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಸ್ಥಳೀಯ ಸಂಸ್ಥೆ ಆದಂಥ ಕಿಷ್ಕಿಂಧ ಜಿಲ್ಲಾ ಹೋರಾಟ ಸಮಿತಿಯ ಏನು ಸಹಕಾರ ಇದ್ದು ಸಂಪೂರ್ಣವಾಗಿ ಈ ಭಾಗದ ಎಲ್ಲ ಚಟುವಟಿಕೆಗಳನ್ನು ಪ್ರಮುಖವಾಗಿ ಕಿಷ್ಕಿಂಧ ಜಿಲ್ಲಾ ಹೋರಾಟ ಸಮಿತಿ ಕೈಗೆತ್ತಿಕೊಳ್ತದೆ. ತಮ್ಮೆಲ್ಲರ ಸಹಕಾರ ಇದರಲ್ಲಿ ಇರಲಿ. ಕೂಲಂಕುಷವಾಗಿ ಈ ನಿರ್ಮಲ ತುಂಗಭದ್ರಾ ಅಭಿಯಾನ ಏನು ಅಂತನ್ನೋದ್ರ ಬಗ್ಗೆ ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅವರು ತಮ್ಮನ್ನು ಉದ್ದೇಶಿಸಿ ಹೇಳಬೇಕು.
ಈ ಅಭಿಯಾನಕ್ಕೆ ಬಸವರಾಜ ಪಾಟೀಲ್ ಏನಿದ್ದಾರೆ?
ರಾಷ್ಟ್ರೀಯ ಸಂಚಾಲಕ.